ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಈ ಮನೆಯಲ್ಲಿ 2 ರಾತ್ರಿ 2 ಹಗಲುಗಳ ಕಾಲ, 3 ಹಗಲು ಸಾನ್ನಿಧ್ಯವನ್ನು ಕೊಟ್ಟು ಎಲ್ಲರನ್ನೂ ಅನುಗ್ರಹ ಮಾಡಿದ, ಈ ಮನೆಯ ಈ ಊರಿನ ಸೇವೆಯನ್ನು ಸ್ವೀಕಾರ ಮಾಡಿದ ರಾಮಾದಿ ಸಕಲ ದೇವತೆಗಳಿಗೆ ವಂದನೆಯನ್ನು ಸಲ್ಲಿಸ್ತೇವೆ. ಅವರ ಆಶೀರ್ವಾದ ನದಿಯಾಗಿ ಹರಿಯಲಿ, ನಿಮ್ಮೆಲ್ಲರ ಬದುಕನ್ನು ತೋಯಿಸಲಿ, ತಂಪಾಗಿಡಲಿ, ನಿಮ್ಮೆಲ್ಲರ ಬದುಕು ಹಸಿರಾಗಿ ಚಿಗುರುವಂತೆ, ಫಲಪುಷ್ಪ ಸಮೃದ್ಧವಾಗುವಂತೆ, ಹೂ ಬಿಟ್ಟು ಹಣ್ಣು ಬಿಟ್ಟು ನೆರಳು ಕೊಟ್ಟು ವಿಸ್ತಾರವಾಗಿ ಬೆಳೆದು ಬೆಳಗುವಂತೆ ಆ ದೇವತೆಗಳ ಕೃಪೆಯಾಗಲಿ ಎಂಬುದಾಗಿ ಮೊಟ್ಟ ಮೊದಲು ಪ್ರಾರ್ಥಿಸ್ತೇವೆ. ವಿಶೇಷವಾಗಿ ಈ ಕುಟುಂಬ, ಬ್ಯಾಡಗೋಡ್ ಕುಟುಂಬ, ಅದರಲ್ಲಿಯೂ ಸುಧಾಕರನ ಪರಿವಾರ ವಿಶೇಷವಾಗಿರುವಂಥ ಆಶೀರ್ವಾದಗಳು ಎಲ್ಲವೂ ಶುಭವಾಗಲಿ ಜೀವನದಲ್ಲಿ. ಮನೆಯಲ್ಲಿ ಗುರುಗಳ ವಸತಿ ಆಗಬೇಕು, ರಾಮದೇವರ ಪೂಜೆ ನಡೀಬೇಕು ಎಂಬುದಾಗಿ ಬಯಸುವವರು, ಬೇಡಿಕೆ ಇಡುವವರು ಬಹಳ ಮಂದಿ ಇರ್ತಾರೆ. ಅದರಲ್ಲಿ ನಾವು ಕೆಲವು ಸಂಗತಿಗಳಿಗೆ ಆದ್ಯತೆ ಕೊಡ್ತೇವೆ. ಈಗ ಎಲ್ಲಿ ತುಂಬ ವಯಸ್ಸಾದವರಿದ್ದಾರೆ, ಯಾಕೆಂದರೆ ಮುಂದಕ್ಕೆ ಅವ್ರು ಇರ್ತಾರೋ ಇಲ್ವೋ ಅಂತ, ಅಲ್ಲಿಗೆ ಆದ್ಯತೆ ಕೊಡುವ ಕ್ರಮ ಇದೆ. ಹಾಗೆ ಎಲ್ಲಿ ಆರೋಗ್ಯ ಚೆನ್ನಾಗಿಲ್ಲ, ಹಾಗಿದ್ರೆ ಮೊದಲು ಅವ್ರಿಗೆ ಕೊಡು, ಆಮೇಲೆ ಉಳಿದಿದ್ದು ಅಂತ. ಹಾಗಾಗಿ ಆದ್ಯತೆಯ ಮೇರೆಗೆ ಈ ವಯಸ್ಸು ಮತ್ತು ಅನಾರೋಗ್ಯದ ಸಂದರ್ಭವನ್ನು ಗಮನಿಸಿ ಅಲ್ಲಿಗೆ ರಾಮದೇವರು ಹೋಗಬೇಕು, ಗುರುಗಳು ಹೋಗಬೇಕು ಎನ್ನುವ ಹಾಗೆ ಒಂದು ವಾಡಿಕೆಯನ್ನು ಇಟ್ಕೊಂಡಿದೆ. ಈ ಮನೆಗೆ ನಮ್ಮ ವಸತಿ ನಿಶ್ಚಯ ಆಗುವಾಗ ಮುಖ್ಯವಾಗಿ ಇದ್ದಿದ್ದೇನೆಂದರೆ ಸುಧಾಕರನ ಅನಾರೋಗ್ಯ ಮುಖ್ಯವಾದ ವಿಷಯ. ಯಾವಾಗ ಬೇಕಾದ್ರೂ ಹೋಗ್ಬೋದು, ಆದರೆ ಬೇಗ ಹೋಗಬೇಕು. ಯಾಕೆಂದರೆ ಸುಧಾಕರ್ನಿಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ. ಹಾಗೆ ಊರಿನವ್ರದ್ದು ಕೂಡ ಒತ್ತಾಸೆ ಇತ್ತು. ಈ ಸುಧಾಕರ್ನದ್ದು ಮಾತ್ರ ಅಲ್ಲ, ಊರಿನವರು ಕೂಡ. ಉದಾಹರಣೆಗೆ ಪ್ರಭಾಕರ್ನು ಮೊಕ್ಕಾಂ ಕೇಳಿದ್ದ ಇದೇ ಸಮಯದಲ್ಲಿ. ಆದರೆ ಒಂದು ದಿನ ಅವಕಾಶ ಇದೆ ಅಂತಾದರೆ ಒಂದು ಮುಕ್ಕಾಮಿಗೆ ಅವಕಾಶ ಇದೆ ಅಂದರೆ ಸುಧಾಕರ್ನಿಗೆ ಕೊಡಿ, ನನ್ನ ಮನೆಗೆ ಪಾದಪೂಜೆ ಕೊಟ್ಟರು ಅಡ್ಡಿಲ್ಲ ಎಂಬುದಾಗಿ ಅವರ ಬಾಂಧವ್ಯ ಗೊತ್ತಾಗ್ತಿದೆ ನಮಗೆ ಅದರಲ್ಲಿ.
ಹಾಗೆ ಮುಖ್ಯವಾದ ಕಾರಣ ಏನು ಕೂಡಲೇ ಕೊಡ್ಲಿಕ್ಕೆ ಅಂತಂದ್ರೆ ಸುಧಾಕರನ ಅನಾರೋಗ್ಯ. ಆದರೆ ಎಷ್ಟು ವಿಚಿತ್ರ ವಿಧಿಲೀಲೆ ಅಂದ್ರೆ, ನಾವಿಲ್ಲಿ ಬರೋ ಹೊತ್ತಿಗೆ ಸುಧಾಕರ್ ಆರೋಗ್ಯವಾಗಿದ್ದಾನೆ, ಚೆನ್ನಾಗಿದ್ದಾನೆ. ಮೊಕ್ಕಾಮಿಗೆ ಕೇಳಲಿಕ್ಕೆ ಬರುವಾಗ ಸುಧಾಕರ ಕೆಮ್ತಾ ಇದ್ದ. ಊರಿನವರು ಆತಂಕ ವ್ಯಕ್ತಪಡಿಸ್ತಾ ಇದ್ರು, ಹೇಗಪ್ಪ ಅಂತ, ಮುಂದೆ ಹೇಗೆ ಎನ್ನುವಷ್ಟರ ಮಟ್ಟಿನ ಆತಂಕಗಳಿತ್ತು. ಆದರೆ ಮನೆಗೆ ಬರುವಾಗ ಅದು ಒಂದು ಹದದಲ್ಲಿದೆ, ಅದೊಂದು ನಿಯಂತ್ರಣದಲ್ಲಿದೆ, ಅದು ತೊಂದರೆ ಕೊಡುವ ಪರಿಸ್ಥಿತಿಯಲ್ಲಿ ಅದಿಲ್ಲ. ಸುಧಾಕರನ್ನು ನೋಡಿದ್ರೆ ಹಿಂದೆ ಯಾವಾಗಲೂ ಹೇಗೆ ಕಾಣ್ತಾ ಇದ್ನೋ ಅದೇ ರೀತಿ ಕಾಣ್ತಾ ಇದ್ದಾನೆ. ಅದೇ ಒಂದು ವಿಶ್ವಾಸ, ಗೆಲುವು, ಒಂದು ನಗುಮುಖ. ಕಾಯಿಲೆಯ ಸುಳಿವು ಸೂಚನೆ ಯಾವುದೂ ಇಲ್ಲ ಅಂತ. ಕಾಯಿಲೆಗಳೆಲ್ಲ ಮನಸ್ಸಿನಲ್ಲಿರುವಂಥದ್ದು. ಎರಡು ಶಬ್ದಗಳಿದೆ ಸಂಸ್ಕೃತದಲ್ಲಿ, ಆಧಿ ಮತ್ತು ವ್ಯಾಧಿ. ಆಧಿ ಅಂದ್ರೆ ಮನಸ್ಸಿನ ಕಾಯಿಲೆ, ವ್ಯಾಧಿ ಅಂದ್ರೆ ಶರೀರದ ರೋಗ. ಪುಂಸ್ಯಾಧಿರ್ ಮಾನಸಿ ವ್ಯಥ, ಆಧಿ ಅಂದ್ರೆ ಮಾನಸಿಕವಾದ ವ್ಯಥೆ, ಅದಕ್ಕೆ ಆಧಿ ಅಂತ ಹೆಸರು. ಎರಡು ಅಕ್ಕ ತಂಗಿ ಇದ್ದ ಹಾಗೆ ಅಂತ. ಯಾಕೆಂದ್ರೆ ಆಧಿ ಬಂದ್ರೆ ವ್ಯಾಧಿ ಬರ್ತದಂತೆ. ಮನಸ್ಸಿನ ಚಿಂತೆ ಇದೆಯಲ್ಲ, ಅದು ವ್ಯಾಧಿಯನ್ನು ತರ್ತದೆ ಅಂತ. ಮನಸ್ಸಿನ ಅಸ್ವಸ್ಥತೆ ಶರೀರದಲ್ಲಿ ಕೂಡ ಅಸ್ವಸ್ಥತೆ ಅಂತ ತರ್ತದೆ ಅಂತ. ಆಗ ಆಧಿಯಿಂದ ವ್ಯಾಧಿ, ವ್ಯಾಧಿಯಿಂದ ಆಧಿ ಅದು ಉಂಟು. ಏನೊಂದು ಕಾಯಿಲೆ ಬಂತು ಅಂದ್ರೆ ಮನಸ್ಸಿಗೆ ಹಚ್ಕೊಡ್ತಾನೆ ಅದನ್ನೇ. ಹಾಗಾಗಿ ಆಧಿಯಿಂದ ವ್ಯಾಧಿ ಬರೋದುಂಟು, ವ್ಯಾಧಿಯಿಂದ ಆಧಿ ಬರೋದುಂಟು. ಮನಸ್ಸು ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿರೋದುಂಟು, ಹಾಗೆ ಆರೋಗ್ಯ ಚೆನ್ನಾಗಿದ್ರೆ ಮನಸ್ಸು ಚೆನ್ನಾಗಿರೋದುಂಟು. ಒಂದಕ್ಕೊಂದು ತುಂಬಾ ಸಹಕಾರಿ ಅದೆರಡು ಕೂಡ ಅಂತ. ಒಂದು ನಾಣ್ಯದ ಎರಡು ಮುಖ ಇದ್ದಂತೆ ಅಂತ. ಯಾಕಿದನ್ನು ನೆನಪು ಮಾಡ್ಕೊಂಡು ಅಂದ್ರೆ, ಈ ಸುಧಾಕರ್ನ ಆರೋಗ್ಯಕ್ಕೆ ಪ್ರಮುಖವಾದ ಕಾರಣ ದೈವಾನುಗ್ರಹ. ಅದು ಮೊದಲನೇದದು ದೇವರ ಆಶೀರ್ವಾದ, ಅದರಲ್ಲಿ ಎರಡನೇ ಮಾತಿಲ್ಲ. ಯಾಕೆಂದ್ರೆ ಅದಿಲ್ಲದೆ ಯಾವುದೂ ಇಲ್ಲ, ಅದಿದ್ದೇ ಎಲ್ಲವೂ ಕೂಡ ಅಂತ. ಪ್ರತಿ ಹೆಜ್ಜೆಗೆ ದೇವರ ಕೃಪೆ, ದೇವರ ಆಶೀರ್ವಾದ ಬೇಕು, ಪ್ರತಿ ಕ್ಷಣಕ್ಕೆ ಬೇಕು, ನಮ್ಮ ಇಡೀ ಜೀವನಕ್ಕೆ ಬೇಕು ಅಂತ. ಹಾಗಿರುವಾಗ ಆರೋಗ್ಯಕ್ಕೆ ಅಂತಲ್ಲ ಇದ್ದೆ, ನಮ್ಮ ಜೀವನದಲ್ಲಿ ನಾವು ಏನು ಸುಖ ಪಟ್ಟರು, ಏನು ಒಳ್ಳೇದಾದ್ರೂ ಯಾರು ಕಾರಣ ಅದಕ್ಕೆ ಅಂದ್ರೆ ಆ ಶಕ್ತಿ, ಈ ಜಗತ್ತಿನ ಮೊಟ್ಟ ಮೊದಲ ಶಕ್ತಿ, ನಮ್ಮ ಬದುಕಿನ ಮೊದಲ ಬಿಂದು ಅದೇ ಕಾರಣ. ಅದಿಲ್ಲದೆ ನಮ್ಗೆ ಯಾವ ಒಳ್ಳೇದು ಕೂಡ ಪ್ರಾಪ್ತ ಆಗುವುದಿಲ್ಲ ಜೀವನದಲ್ಲಿ. ಹಾಗಾಗಿ ದೈವಾನುಗ್ರಹವೇ ಪ್ರಧಾನವಾದ ಕಾರಣ. ಇನ್ನೊಂದು ಕಾರಣ ಇದೆ. ಇನ್ನೊಂದು ಕಾರಣ ಅಂದ್ರೆ ಆತ್ಮವಿಶ್ವಾಸ. ಸುಧಾಕರನ ಆತ್ಮವಿಶ್ವಾಸ ಅಂತ ನಾವ್ ಯಾವಾಗಲೂ ಹೇಳ್ತಾ ಇರೋದುಂಟು ಅಂತ. ಏನೇ ನಡೀಲಿ ಜೀವನದಲ್ಲಿ, ಏನೂ ನಡೆಯದಂತೆ ಇರಿ ಅಂತ. ತಾನಾಗಿ ಏನು ನಡೆದೆ ಏನು ಇಲ್ಲ ಅಂತ ಆಗ್ಬಿಡ್ತದೆ ಅದು. ಇದೆ ಇದೆ ಅನ್ನೋದನ್ನೇ ಮನಸ್ಸಲ್ಲಿ ನಾವು ಅದು ಸುತ್ತಾ ಇದ್ರೆ ಅದು ಇಲ್ಲದಿರೋದು ಕೂಡ ಇದ್ದು ಬಿಡ್ಬೋದು, ವೃದ್ಧಿ ಆಗ್ಬಿಡ್ಬೋದು ಅದು. ಹಾಗಾಗಿ ಏನಿಲ್ಲದಂತೆ ಇರಬೇಕು ಅಂತ, ವಿಚಲಿತರಾಗದೇ ಇರಬೇಕು. ಎಂಥ ಪರಿಸ್ಥಿತಿ ಇದ್ರೂ ಕೂಡ ವಿಚಲಿತರಾಗದೇ ಇರಬೇಕು. ಈ ಧೈರ್ಯ ಅನ್ನೋ ಶಬ್ದಕ್ಕೆ ಶಾಸ್ತ್ರ ಕೊಡುವ ವಿವರಣೆ ಅದು. ವಿಕಾರಕ್ಕೆ ಕಾರಣವಾಗುವ ಸಂಗತಿ ಎದುರಿಗಿದೆ, ಆದ್ರೆ ಅವನು ವಿಕಾರವಾಗೋದಿಲ್ಲ, ಅದೇ ಧೈರ್ಯ ಅಂದ್ರೆ. ವಿಕಾರ ಹೇತವು ಸತಿ ವಿಕ್ರಿಯಂತೆ ಯೇಷಾಂ ನ ಚೇತಾಂಸಿ ತ ಏವ ಧೀರಾಹ, ಕಾಳಿದಾಸ. ಹಾಗಾಗಿ ವಿಕಾರಕ್ಕೆ ಕಾರಣ ಆಗುವಂಥದ್ದು ಎದುರಿದ್ರೂ ಕೂಡ ಯಾರು ವಿಕಾರಗೊಳ್ಳುವುದಿಲ್ವೋ ಅವರು ಧೀರರು. ಅದು ಧೈರ್ಯ ಅಂತ. ಇದು ತುಂಬಾ ಮುಖ್ಯವಾಗಿರುವಂಥ ಸಾಧನ. ಧೈರ್ಯಂ ಸರ್ವತ್ರ ಸಾಧನಂ. ಈ ಯಾವುದೋ ಒಂದು ಸಂದರ್ಭಕ್ಕೆ ಅಂತಲ್ಲ, ಜೀವನದ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಈ ಧೈರ್ಯವೆಂಬುದು ಸಾಧನವಾಗಿ ಬರಬಹುದು ಅಂತ. ಹಾಗಾಗಿ ಏನೇ ಬರಲಿ ವಿಚಲಿತನಾಗದೇ ಇರು, ಏನಿಲ್ಲದಂತೆ ಇರು, ಧೈರ್ಯದತ್ತವಾಗಿ ಬಾಳು ಅಂತ. ದೇವರನ್ನು ನೆಚ್ಚಿ, ಧರ್ಮವನ್ನು ನೆಚ್ಚಿ ಧೈರ್ಯದತ್ತವಾಗಿ ಬಾಳು ಎಂಬುದೇ ಮುಖ್ಯವಾಗಿರುವಂತಹ ಒಂದು ಜೀವನ ಸಂದೇಶ. ಅದನ್ನು ಇಲ್ಲಿ ನೀವು ಕಾಣಬಹುದು ಅಂತ. ಆ ಧೈರ್ಯ ಇದೆಯಲ್ಲ, ಎಂಥ ಪರಿಸ್ಥಿತಿ, ವಿಕಟ ಪರಿಸ್ಥಿತಿ ಇದ್ರೂ ಕೂಡ, ಅಂದ್ರೆ ಸಾವು ಕಣ್ಮುಂದೆ ಬಂದು ನಿಂತರೂ ಕೂಡ ವಿಚಲಿತವಾಗದೇ ಇರುವಂತಹ ಸ್ಥಿತಿ ಇದೆಯಲ್ಲ, ಅದು ತುಂಬಾ ಸಹಕಾರ ಮಾಡಿದೆ ಸುಧಾಕರ ಇಲ್ಲಿವರೆಗೆ ಬರಲಿಕ್ಕೆ, ಹೀಗೆ ಇರ್ಲಿಕ್ಕೆ ಅಂತ. ಹಾಗಾಗಿ ನೀವೆಲ್ಲ ಒಂದೊಂದು ಸಂದೇಶ ತಗೊಂಡು ಹೋಗ್ಬೋದು ಅಂತ. ನೀವು ಆಧಿಯನ್ನು ಗೆಲ್ಲಿ ವ್ಯಾಧಿಯನ್ನು ಗೆಲ್ತೀರಿ ಅಂದ್ರೆ ಮನಸ್ಸಿಗೆ ವ್ಯಥೆಯನ್ನು ಮಾಡ್ಕೊಳ್ಬೇಡಿ. ಯಾಕೆಂದ್ರೆ ನೀವು ವ್ಯಥೆಯನ್ನು ಮಾಡ್ಕೊಂಡ ಮಾತ್ರಕ್ಕೆ ನಿಮ್ಮ ಕಷ್ಟ ಪರಿಹಾರ ಆಗೋದಿಲ್ಲ. ನೀವು ಭಯ ಪಟ್ಕೊಂಡ ಮಾತ್ರಕ್ಕೆ ಪರೀಕ್ಷೆಯಲ್ಲಿ ನಿಮ್ಗೆ ಹೆಚ್ಚು ಅಂಕ ಬರೋದಿಲ್ಲ, ಅಥವಾ ಬರೆಯುವಾಗ ಹೆಚ್ಚು ಬುದ್ಧಿಸ್ಫೂರ್ತಿ ಬರೋದಿಲ್ಲ ನಿಮಗೆ. ಬದಲಿಗೆ ಅದು ಹೋಗ್ತದೆ. ನೀವು ಹೆದರ್ಕೊಂಡ್ರೆ, ನೀವು ಭಯಪಟ್ರೆ, ವ್ಯಥೆಪಟ್ರೆ ನಿಮ್ಮ ಶಕ್ತಿ ಕಡಿಮೆ ಆಗ್ತದೆ ಹೊರತು ಹೆಚ್ಚಾಗೋದಿಲ್ಲ ಅಂತ. ಹಾಗಾಗಿ ನಿಮ್ಮ ವ್ಯಥೆಯಿಂದ, ನಿಮ್ಮ ಭಯದಿಂದ ಯಾವ ಪ್ರಯೋಜನವೂ ಕೂಡ ಇಲ್ಲ. ನಿರ್ಭಯವಾಗಿ ಜೀವನ ಮಾಡಿ, ನಿಶ್ಚಿಂತರಾಗಿ ಜೀವನ ಮಾಡಿ. ಹಾಗೆ ಜೀವನ ಮಾಡಬೇಕು ಅಂದ್ರೆ ಭಾರವನ್ನು ನಾವು ದೇವರ ಮೇಲೆ ಹಾಕ್ಬೇಕು, ಭಗವಂತನ ಮೇಲೆ ಹಾಕ್ಬೇಕು. ಇದು ನಿನ್ನದು ಅಂತ, ನೀ ನಡೆಸು, ನಿನಗೆ ಬೇಕಾದಂತೆ ನಡೆಸು, ನಿನಗೆ ಸಮರ್ಪಣೆ ಎನ್ನುವ ಭಾವ ಇದ್ರೆ ನಿಶ್ಚಿಂತ ಬರ್ತದೆ. ಇಲ್ದಿದ್ರೆ ನಾನೇ ಅಂತ ಬಂದಾಗ ನಿಶ್ಚಿಂತೆ ಬರೋದೇ ಇಲ್ಲ ಅಂತ. ನಾನೇ ಅನ್ನೋದು ಹೋಗ್ಬೇಕು ಅಂತ. ಈ ಗುರು ಭಿಕ್ಷೆ ಎಲ್ಲ ಏನು ಅಂದ್ರೆ, ನಾನೇನಲ್ಲ ನೀನೇ ಎಲ್ಲ ಎನ್ನುವ ಭಾವ ಬರೋದಕ್ಕೆ ಒಂದು ಅವಕಾಶ ಇದೆ ಅಲ್ಲ ಅಂತ. ನಾನು ಏನೂ ಅಲ್ಲ, ನೀನೇ ಎಲ್ಲ ಅಂತ. ಅದನ್ನು ನೆನ್ಪು ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶಗಳೇ ಇಂಥ ಒಂದು ಕಾರ್ಯಕ್ರಮಗಳು. ಅದು ಬಂದಾಗ ಏನಂದ್ರೆ ನಿಶ್ಚಿಂತನಾಗ್ತಾನೆ ಮನುಷ್ಯ ಅಂತ. ಈಗ ನೋಡಿ, ಹಳೆ ಅವಿಭಕ್ತ ಕುಟುಂಬಗಳಿದ್ವು. ಈ ದೊಡ್ಡಣ್ಣ ಎಲ್ಲ ಜವಾಬ್ದಾರಿ ತಗೊಳ್ತಾನೆ, ಅಥವಾ ತಂದೆ ಎಲ್ಲ ಜವಾಬ್ದಾರಿ ತಗೊಳ್ತಾನೆ. ಉಳಿದವರಿಗೆ ಚಿಂತೆ ಏನೂ ಇಲ್ಲ. ಉಳಿದವರು ದುಡಿತಾರೆ ಅಷ್ಟೆ, ಅವರು ಕೆಲಸ ಮಾಡ್ತಾರೆ, ಪರಿಶ್ರಮ ಮಾಡ್ತಾರೆ. ಆದ್ರೆ ತಲೆನೋವು ಯಾವುದೋ ಅವರಿಗಿಲ್ಲ ಅಂತ. ಅದೆಲ್ಲ ದೊಡ್ಡಣ್ಣನಿಗೂ ಅಥವಾ ತಂದೆಗೂ ಇರ್ತದೆ ಅದೆಲ್ಲವೂ ಕೂಡ ಅಂತ. ಆದ್ರೆ ಯಾವಾಗ ನಾವು ಪಾಲ್ ತಗೊಂಡು ಬೇರೆ ಹೋಗ್ತೇವೆ, ಅಲ್ಲಿಂದ ಪ್ರಾರಂಭ ತಲೆ ಬಿಸಿ ಎಲ್ಲದೂ ಕೂಡ ಅಂತ.
ಪಾಲು ತೆಗೆದುಕೊಳ್ಳುವಾಗ ಆ ಸ್ವಾತಂತ್ರ್ಯದ ಒಂದು ವಿಚಿತ್ರವಾದ ಆಕಾಂಕ್ಷೆ ಕೆಲಸ ಮಾಡ್ತಾ ಇರ್ತದೆ. ಪಾಲು ತಗೊಂಡು ಹೋದ್ಮೇಲೆ ದಿನ ಬೆಳಗಾದ್ರೂ ಚಿಂತೆ, ಮೊದಲು ಯಾವ ಚಿಂತೆಯೂ ಕೂಡ ಇರಲಿಲ್ಲ ಅಂತ. ಈ ನಿಶ್ಚಿಂತೆಯ ಬದುಕು ಅದೇ ಎಲ್ಲಕ್ಕಿಂತ ಮುಖ್ಯವಾಗಿರುವಂಥದ್ದು ಅಂತ. ಅದಕ್ಕೆ ಆ ನಿಶ್ಚಿಂತೆ ಬರೋದಕ್ಕೆ ನಾವು ನಾನೇ ನಾನೇ ಅಂತ ಆಗ್ಬಾರ್ದು ಅಂತ, ಅದಕ್ಕೋಸ್ಕರ ಉದಾಹರಣೆ ಕೊಟ್ಟರು ಅಂತ. ನನ್ನದೇ ನಾನೇ, ನಾನೇ ಯಜಮಾನ ಬರಬಾರ್ದು ಅಂತ. ಅವನೇ ಅವನದ್ದೇ, ನಾವು ಅವನ ಉಳಿಗದು, ಅವನು ಸೇವೆ ಮಾಡೋರು ಅಷ್ಟೇ ಹೊರತು ಇದು ಅವನದ್ದೇ ಸಂಸಾರ ಎನ್ನುವ ಭಾವ ನಮಗೆ ಬರಬೇಕು. ಭರತ ರಾಜ್ಯಭಾರ ಮಾಡಿದಂತೆ, ಪಾದುಕೆಗಳನ್ನ ಮುಂದಿಟ್ಟುಕೊಂಡು ಭರತ ರಾಜ್ಯಭಾರ ಮಾಡಿದಂತೆ ಎಲ್ಲ ಮಾಡೋದು ಭರತನೇ, ಆದ್ರೆ ಹೊಣೆಗಾರಿಕೆ ಯಾವುದು ಅನ್ನೋದಿಲ್ಲ. ಯಾಕೆಂದ್ರೆ ಪಾದುಕೆಗಳು ರಾಮದೇವರು, ರಾಮನ ರಾಜ್ಯ ಅದು, ಭರತ ಕೇವಲ ಪ್ರತಿನಿಧಿ ಮಾತ್ರ ಎಂಬ ಭಾವ ಅವನಿಗಿತ್ತು ನೋಡಿ. ಹಾಗಾಗಿ ಅವನು ನಿಶ್ಚಿಂತೆಯಿಂದಲೇ 14 ವರ್ಷಗಳ ಕಾಲ ರಾಜ್ಯವನ್ನು ಆಡಿದ. ಅವನು ಪ್ರಭು ಆಗದೆ ದೊರೆತನದ ಭಾರವನ್ನು ಹೊತ್ತು ದೊರೆಯಾಗದ ಭರತ ಅಂತ. ಭಾರ ಎಲ್ಲವನ್ನೂ ಕೂಡ ಹೊತ್ತಿದಾನ ಅವನು, ಆದ್ರೆ ಅವನು ದೊರೆ ಆಗಲಿಲ್ಲ ಯಾವತ್ತೂ ಕೂಡ. ಆ ಭಾವ ಸಂಸಾರದಲ್ಲಿ ನಮ್ಗೆ ಇರಬೇಕು. ಇದ್ದಾಗ ನಿಶ್ಚಿಂತೆಯಿಂದ ಬದುಕಲಿಕ್ಕೆ ಸಾಧ್ಯ. ಹಾಗಾಗಿ ಆದಿಯನ್ನು ಗೆಲ್ಲಲಿಕ್ಕೆ, ಅಂದ್ರೆ ಮನೋಬಾಧೆಯನ್ನ, ಮಾನಸಿಕ ವ್ಯಥೆಯನ್ನು ಗೆಲ್ಲುವುದಕ್ಕೆ ಇಂದಿನ ಕಾರ್ಯಕ್ರಮ ಒಂದು ಒಳ್ಳೆ ಸಂದೇಶ ಎಂಬುದಾಗಿ ನಾವು ಭಾವಿಸ್ತೇವೆ. ಆಗ ನಾವು ಬರೋ ಹೊತ್ತಿಗೆ ಯಾರಿಗೆ ಹುಷಾರಿಲ್ಲ ಅಂತ ಪ್ರಶ್ನೆ ಕೇಳೋ ಪರಿಸ್ಥಿತಿ ಇತ್ತು ಇಲ್ಲಿ ಅಂತ, ಯಾರಿಗೆ ಸಮಸ್ಯೆ ಇದ್ದಿದ್ದು ಅಂತ. ಯಾಕೆ ಅವನು ನೋಡಿದ್ರೆ ಏನೇನೂ ಗೊತ್ತಾಗೋದಿಲ್ಲ. ಅವನು ಏನೇನೋ ಹೆಸರು ಹೇಳಿದ್ನಲ್ಲ, ಯಾವ ಹೆಸರು ಕೂಡ ಅವನು ನೋಡಿದ್ರೆ ಏನೇನೂ ಗೊತ್ತಾಗೋದಿಲ್ಲ. ಈಗ ಅವನ ಭಾಷಣ ಕೇಳಿದ್ರೆ ಅವನಿಗೇನೋ ಒಂದು ಯಾರು ಹೇಳ್ತಾರ ಅವ್ನಿಗೆ ಸಮಸ್ಯೆ ಇದೆ ಅಂತ, ತನ್ನ ಮನೆ ವಿಷಯವೇ ಇಲ್ಲ ಅಂತ. ಮುಖ್ಯವಾಗಿ ಸಮಾಜ ಅಥವಾ ಸಂಘಟನೆ ಇದೇ ಆಲೋಚನೆ ಅಂತ. ನಿಮ್ಮ ವೈಯಕ್ತಿಕ ಚಿಂತೆಗಳು ಕಡಿಮೆ ಆಗೋದಕ್ಕೆ ಅದೊಂದು ದಾರಿ ಅಂತ. ನೀವು ಸಮಾಜದ ಬಗ್ಗೆ ಆಲೋಚನೆ ಮಾಡೋಕೆ ಪ್ರಾರಂಭ ಮಾಡಿದ್ರೆ, ದೇಶದ ಬಗ್ಗೆ ಆಲೋಚನೆ ಮಾಡೋಕೆ ಪ್ರಾರಂಭ ಮಾಡಿದ್ರೆ ನಿಮ್ಮ ಸಮಸ್ಯೆಗಳೆಲ್ಲ ಸಮಸ್ಯೆ ಅಂತ ಅನ್ಸೋದಿಲ್ಲ ಆಮೇಲೆ ನಿಮ್ಗೆ. ಅಷ್ಟು ಹೊತ್ತು ನಿಮ್ಮ ಮನಸ್ಸು ಬಿಡುವಾಗ್ತದೆ ಅಂತ. ಇಲ್ಲಿದ್ರೆ ಅದು ಬಂದು ಕಚ್ಚುತ್ತಾ ಇತ್ತು, ನಮ್ಮನ್ನು ಪೀಡಿಸ್ತಾ ಇತ್ತು ಆ ಮನೆ ಚಿಂತೆಗಳು ಅಂತ. ಈ ಸುಧಾಕರ್ನಿಗೆ ಏನಿದ್ದಂಗೆ ಕಾಣೋದಿಲ್ಲ. ಹಾಗಾಗಿ ಇದೊಂದು ಆ ಧೈರ್ಯದ ಸಂದೇಶ, ಆತ್ಮವಿಶ್ವಾಸದ ಸಂದೇಶ, ಪಕ್ಕದಲ್ಲೇ ಆ ದೇವರು, ಗುರುಗಳು, ಆ ಶ್ರದ್ಧೆ, ಈ ಒಂದು ಗುರುಭಿಕ್ಷೆಗೆ ಒಂದು ಅಪೇಕ್ಷೆ ಪಟ್ಟಂತ ಒಂದು ರೀತಿ. ಹಾಗಾಗಿ ಅದೆರಡೂ ಬೇಕು ಅಂತ. ನೀನೇ ಎಲ್ಲ ನಾನೇನಲ್ಲ ಎಂಬ ಭಾವವೂ ಬೇಕು ನಿಶ್ಚಿಂತೆಗೆ ಪೂರಕವಾಗಿ. ಮುಂದುವರೆದು ಯಾವುದನ್ನು ಹಚ್ಕೊಳ್ಬಾರ್ದು, ಯಾವುದಕ್ಕೂ ವ್ಯಥೆ ಪಡಬಾರ್ದು, ಯಾವುದಕ್ಕೂ ಅಧೈರ್ಯ ಪಡಬಾರ್ದು. ದೇವರನ್ನು ನಂಬಿ ಜೀವನದಲ್ಲಿ ನಾವು ಮುಂದುವರಿತಾ ಇರಬೇಕು ಧರ್ಮದ ಹಾದಿಯಲ್ಲಿ ಅನ್ನೋದು ಇನ್ನೊಂದು. ಮತ್ತೊಂದು ಸಂದೇಶ ಇದೆ ಈ ಕಾರ್ಯಕ್ರಮದಲ್ಲಿ. ಅದು ಸುಧಾಕರ ಹೇಳ್ದ ಆಗಲೇ. ಸುಧಾಕರ್ನ ಆರೋಗ್ಯ ವ್ಯತ್ಯಾಸ ಆದಾಗ ಸುಧಾಕರ ತನ್ನ ಮಗನನ್ನ ಮನೆಗೆ ಕರೀತಾನೆ. ಮಗ ಸೊಸೆ ಅನಿಲ ಮತ್ತು ಪ್ರಗತಿ ಅವರನ್ನ ಮನೆಗೆ ಮರಳಿ ಕರೀತಾನೆ. ಆ ಮಗ ಸೊಸೆ ಎಂಥವ್ರು ಅಂದ್ರೆ, ಮಗ ನಿಂತ ಮೆಟ್ಟಿನಲ್ಲಿ ಆಯ್ತು ಅಪ್ಪ ಮನೆಗೆ ಬರ್ತಾನೆ ಅಂತ ಹೇಳುವಂತವನು. ಸೊಸೆ ಸಾಮಾನ್ಯವಾಗಿ ಮಗ ಒಪ್ಪೋದಕ್ಕಿಂತ ಸೊಸೆ ಒಪ್ಪೋದೇ ಯಾವಾಗಲೂ ದೊಡ್ಡದಾಗಿರ್ತದೆ. ಸುಲಭ ಅಲ್ಲ ಹೆಣ್ಮಕ್ಳು ಒಪ್ಪಿ ಮನೆಗೆ ಬರುವಂಥದ್ದು. ಸೊಸೆ ತನ್ನನ್ನು ಕೇಳಬೇಕು ಅಂತಲೇ ಇನ್ನೂ ಇಲ್ಲ ಅನ್ನೋ ಭಾವದಲ್ಲಿ ಅವಳಿದ್ಲು ಅಂತ. ಸರಿ ಇದೆ, ಅವ್ನು ನಿರ್ಧಾರ ತಗೊಳ್ಳಿ ಅಂತ, ಗಂಡ ನಿರ್ಧಾರ ತಗೊಳ್ಳಿ ಅಂತ. ಇಬ್ಬರು ಇವತ್ತು ತಮ್ಮ ಕೆಲಸ ಬಿಟ್ಟು ಮನೆಗೆ ಬಂದಿದ್ದಾರೆ.
ಬಹಳ ಅಪರೂಪದ ಒಂದು ಪ್ರವೃತ್ತಿ ಇದು. ಇವತ್ತು ಪ್ರವಾಹ ಈ ಕಡೆಯಿಂದ ಆ ಕಡೆಗಿದೆ, ಎಲ್ಲ ಹುಡುಗರೆಲ್ಲ ಪೂರ್ತಿ ಪೇಟೆ ಸೇರ್ತಾ ಇದ್ದಾರೆ. ಪೇಟೆ ಸೇರಿದ್ರು ಬೇಸರ ಇಲ್ಲ, ದೇಶವನ್ನೇ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ನಾವು ಯಾವಾಗಲೂ ನೆನಪು ಮಾಡ್ಕೊಳ್ಳೋದುಂಟು ಅಂತ. ಪರದೇಶಿಗಳಾಗ್ತಾ ಇದ್ದೇವೆ ನಾವು. ನಮ್ಮ ಯುವಕರು ದೊಡ್ಡ ಸಂಖ್ಯೆಯಲ್ಲಿ ಪರದೇಶಿಗಳಾಗ್ತಾ ಇದ್ದಾರೆ ಅಂತ. ಯಾಕಂದ್ರೆ ಬೇರೆ ದೇಶಕ್ಕೆ ಹೋಗಿ ವಾಸ ಮಾಡ್ತಾರಲ್ಲ, ಪರದೇಶಿಗಳಾದಂತೆ ಆಯ್ತು ಅಲ್ಲಿಗೆ ಅಂತ. ಮತ್ತೆ ತಬ್ಬಲಿಗಳಾಗ್ತಾ ಇದ್ದಾರೆ. ತಬ್ಬಲಿಗಳ ಎಲ್ಲ ಇದಾರಲ್ಲ ಅಂದ್ರೆ ಯಾರಿದ್ದಾರೆ ಹೇಳಿ ಅಲ್ಲಿ? ಈಗ ಅಮೆರಿಕಕ್ಕೆ ಹೋದ್ರೆ ಅಥವಾ ಇಂಗ್ಲೆಂಡಿಗೆ ಹೋದ್ರೆ ಇನ್ನೊಂದು ಕಡೆಗೆ ಹೋದ್ರೆ ಅಲ್ಲಿ ನಮ್ಮ ದೇಶ ಅಲ್ಲ, ನಮ್ಮ ಭಾಷೆ ಇಲ್ಲ, ನಮ್ಮ ಬಂಧು ಬಾಂಧವರು ಸಂಬಂಧಿಕರು ಯಾರು ಇಲ್ಲ ಅಲ್ಲಿ. ಅಂದ್ರೆ ಸರಿಯಾದ ತಬ್ಬಲಿ ಅಂತ ಎಲ್ಲ ಇದ್ದು ತಬ್ಬಲಿ, ಇಲ್ಲದೆ ತಬ್ಬಲಿ ಅನ್ನೋ ವಿಷಯ ಬೇರೆ, ಎಲ್ಲವೂ ಇದ್ದು ತಬ್ಬಲಿ ಆಗ್ತಾರೆ. ಆಗೋದಕ್ಕೆ ಏನಾದ್ರು ದಾರಿ ಬೇಕಾದ್ರೆ ವಿದೇಶಕ್ಕೆ ಹೋಗ್ಬಿಡಿ ನೀವು ಅಂತ. ದೇಶ, ಭಾಷೆ, ಬಂಧು ಬಳಗ, ಕುಟುಂಬ ಎಲ್ಲ ಇದ್ದು ಕೂಡ ಅನಾಥರಂತೆ ಬದುಕಬಹುದು, ತಬ್ಬಲಿಗಳಾಗಿ ಬದುಕಬಹುದು, ಪರದೇಶಗಳಾಗಿ ಬದುಕಬಹುದು. ಹಿಂದಿನ ಕಾಲದಲ್ಲೆಲ್ಲ ಆ ಪರದೇಶ ಅನ್ನೋ ಶಬ್ದ ಬೇರೆ ಅರ್ಥದಲ್ಲಿ ಬಳಸ್ತಾ ಇದ್ರು. ಪರದೇಶ ಹೋಗ್ತೀಯ ನೀನು ಅಂತಂದ್ರೆ ಎಲ್ಲ ಕಳ್ಕೊಂಡು ಬಿಡ್ತೀನಿ ನಾನು ಅಂತ. ಈಗ ಪರದೇಶ ಆಗೋದಕ್ಕೆ ಒಂದು ಸ್ಪರ್ಧೆ ಇದೆ. ಜೀವನದ ಲಕ್ಷ್ಯವೇ ಪರದೇಶ ಆಗೋದು ಅಂತ. ಚಿಕ್ಕ ವಯಸ್ಸಿಂದ ಪ್ರಯತ್ನ ಯಾವುದಕ್ಕೆ ಅಂದ್ರೆ ಒಂದು ದಿವಸ ನಾನು ಪರದೇಶ ಆಗ್ಬೇಕು ಅಂತ. ಎಂಥ ಪರಿಸ್ಥಿತಿ ನೋಡಿ ಅಂತ. ದೇಶಾಭಿಮಾನ ಎಲ್ಲೋ ಹೋಯ್ತು ಅಂತ. ಈಗ ಆಗ್ಬಾರ್ದು ಇದು ಅಂತ. ನಮ್ಮ ಸಮಾಜದ, ನಮ್ಮ ದೇಶದ ದೊಡ್ಡ ಪಿಡುಗುಗಳಲ್ಲಿ ಒಂದು ಇದು ಅಂತ. ನಮ್ಮ ನೆಲೆಯನ್ನು ಬಿಟ್ಟು ನಾವು ದೂರ ಹೋಗುವಂಥದ್ದು, ನೆಲೆಯ ಆ ಮೂಲವನ್ನೇ, ಮೂಲದ ಒಟ್ಟಿಗೆ ಸಂಬಂಧವನ್ನೇ ಕಡಿದುಕೊಳ್ಳುವಂಥದ್ದು. ಮುಂದಕ್ಕೆ ಈಗ ನೀವು ಯಾವುದೋ ದೇವರನ್ನು ಪೂಜೆ ಮಾಡ್ತಾ ಬಂದಿರ್ತೀರಿ, ಮುಂದಿನ ಪೀಳಿಗೆಗಳಿಗೆ ದೇವರು ಯಾವುದು ಅಂತಲೇ ಗೊತ್ತಿರೋದಿಲ್ಲ. ಆದ್ರೆ ತತ್ಪ್ರಯುಕ್ತವಾದ ಕಷ್ಟಗಳು ಬರ್ತವೆ. ಈಗ ಒಂದು ನಾಗರಿಗೆ ನಮ್ಮ ಸಂಬಂಧ ತಪ್ಪಿ ಹೋಯ್ತು, ಒಂದು ಚೌಡಿ ನಮ್ಮ ಸಂಬಂಧ ತಪ್ಪಿ ಹೋಯ್ತು, ಒಂದು ಕುಲದೇವರು ನಮಗೂ ನಮ್ಮಿಂದ ಏನು ಸಲ್ಲೋದಿಲ್ಲ ಅಲ್ಲಿಗೆ ಅಂದ್ರೆ ಒಂದು ಸಂಕಷ್ಟಗಳು ಬರ್ತವೆ ಅದರಿಂದಾಗಿ. ಆದ್ರೆ ಯಾಕೆ ಸಂಕಷ್ಟ ಬಂತು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ ಅಂತ, ಅದ್ರ ಮೂಲ ಏನು ಅಂತಲೇ ಗೊತ್ತಿರೋದು, ಸಂಬಂಧವೇ ಇಲ್ಲ ಅಂತ. ಹೇಗೆ ಸಂಬಂಧ ಬರ್ತದೆ ಹೇಳಿ? ಅಕ್ಕಪಕ್ಕ ಆಸ್ಪಾಸಲ್ಲಿದ್ದ ಸಂಬಂಧ ಬರ್ತದೆ. ಎಲ್ಲೋ ನಾವು ಹೋಗಿ ವಾಸ ಮಾಡಿದ್ರೆ ಸಂಬಂಧ ಬರೋದು ಎಲ್ಲಿಂದ? ಮರ್ತು ಹೋಗ್ತದೆ, ಎಲ್ಲ ದೂರ ಆಗ್ತಾ ಹೋಗ್ತದೆ. ನಾವು ಬೇರೆನೊಟ್ಟಿಗೆ ಸಂಬಂಧವನ್ನು ಕಳೆದುಕೊಂಡ ಕೊಂಬೆಗಳಂತೆ ಆಗ್ತಾ ಹೋಗ್ತೇವೆ. ಹಾಗಾಗಿ ಈ ಪ್ರವಾಹಕ್ಕೊಂದು ತಡೆ ಒಡ್ಡಬೇಕಾಗಿದೆ ಅಂತ. ಈ ಊರು ಬಿಟ್ಟು ಹೋಗುವಂತ, ದೇಶ ಬಿಟ್ಟು ಹೋಗುವಂತ ಒಂದು ಪ್ರವಾಹ ಇದೆಯಲ್ಲ, ಇದೊಂದು ಹುಚ್ಚು. ದುಡ್ಡೇ ಎಲ್ಲ ಅಲ್ಲ, ಬರೀ ಹಣವೇ ಎಲ್ಲವುದು ಅಂದ್ರೆ ಖಂಡಿತ ಅಲ್ಲ ಅಂತ. ನಮ್ಮ ಊರು, ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ಪರಂಪರೆ ಬೇಕು. ನೀವು ಗಂಜಿ ಕುಡ್ಕೊಂಡಿದ್ರು ಕೂಡ ಊರಲ್ಲಿರ್ಬೇಕು. ಸಣ್ಣ ಜೀವನ, ಸರಳ ಜೀವನ ಮಾಡ್ಕೊಂಡಿದ್ರು ಕೂಡ ಪರವಾಗಿಲ್ಲ, ಊರಲ್ಲಿರ್ಬೇಕು, ನಮ್ಮ ವಾತಾವರಣದಲ್ಲಿ ಇರ್ಬೇಕು, ಬಿಟ್ಟು ಎಲ್ಲಿಗೂ ನಾವು ಹೋಗ್ಬಾರ್ದು ಅಂತ ನಮ್ಮ ದೃಢವಾದ ಭಾವ ಇದು, ದೃಢವಾದ ಅಪೇಕ್ಷೆ ಇದು ಅಂತ. ಹರಿಕಥದಾಸರು ತಮಾಷೆ ಮಾಡ್ತಾರಲ್ಲ, ಅದು ಸಮುದ್ರ ಹಾರಬೇಕಾದ್ರೆ ಒಂದು ಮಾತುಕತೆ ನಡೀತು ಅಂತ ಕೇಳಿರ್ಬೋದು ನೀವೆಲ್ಲರೂ ಕೂಡ ಅಂತ. ವಾನರ ವೀರರೆಲ್ಲ ಸಮುದ್ರ ತೀರಕ್ಕೆ ಹೋಗಿ, ಹೌದು ಸಮುದ್ರ ಮುಂದಿದೆ, ಲಂಕೆ ಹೋಗ್ಬೇಕು ಅಂದ್ರೆ ಅಂತ. ಆಗ ಯಾರಿಗೂ 100 ಯೋಜನ ಸಮುದ್ರ ಹಾರುವಂತ ಧೈರ್ಯ ಇರಲಿಲ್ಲ ಅಲ್ಲಿ. ಕೊನೆಗೊಂದು ಸಭೆ ಸೇರಿ ಹೋಗ್ಲಿ ನಿಮ್ ನಿಮ್ ಶಕ್ತಿ ಹೇಳಿ ಅಂತ ಕೇಳಿದಾಗ ಒಬ್ಬೊಬ್ಬರೇ ಅವ್ರವ್ರ ಶಕ್ತಿ ಹೇಳಿದ್ರಂತೆ. ಗಜ ಎಂಬ ವಾನರ ಹೇಳಿದಂತೆ 10 ಯೋಜನ ದೂರ ಹಾರಬಲ್ಲೆ ನಾನು ಅಂತ. ಗವಯ ಹೇಳಿದಂತೆ ನಾನು 20 ಯೋಜನ ಹಾರಬಲ್ಲೆ ಅಂತ. ಗವಾಕ್ಷ ಹೇಳಿದಂತೆ ನಾನು 30 ಯೋಜನ ಹಾರಬಲ್ಲೆ ಅಂತ. 40, 50, 60, 70, 80, 80 ಯೋಜನೆ ಆದ್ಮೇಲೆ ಒಂದು ಮೌನ ಆಯ್ತಂತೆ ಒಂದ್ಸತಿ. ಆಮೇಲೆ ಜಾಂಬು ಅಂತ ಇದ್ದೀನಿ ಅಂತ ಹೇಳಿದಂತೆ ನಾನು 90 ಯೋಜನೆ ಹಾರಬಲ್ಲೆ, ಅದ್ರ ಉಪಯೋಗ ಏನೂ ಇಲ್ಲ. 10 ಯೋಜನೆ ಹಾರುವನು ಬೀಳೋ ಸಮುದ್ರಕ್ಕೆ, 90 ಯೋಜನೆ ಹಾರೋನು ಬೀಳೋ ಸಮುದ್ರಕ್ಕೆ. ಒಬ್ಬನಿ ಈಚೆ ದಡಕ್ಕೆ ಹತ್ರ, ಒಬ್ಬನ ಆಚೆ ದಡಕ್ಕೆ ಹತ್ರ, ಅಷ್ಟು ಬಿಟ್ರೆ ಬೀಳೋ ಸಮುದ್ರಕ್ಕೆ ಉಪಯೋಗ ಏನೂ ಇಲ್ಲ ಅಂತ. ಕೊನೆಯಲ್ಲಿ ಅಂಗದ ಇದ್ದೀನಿ ಅಂತ ಹೇಳಿದಂತೆ ನಾನು 100 ಯೋಜನೆ ಹಾರಬಲ್ಲೆ, ಅದು ಹಿಂದಿರುಗಿ ಬರ್ತಾನೆ ಇಲ್ಲೋ ಗೊತ್ತಿಲ್ಲ ಅಂತ, ಹಿಂದಿರುಗಿ ಬರೋ ಸಂಶಯ ನನಗೆ ಅಂತ ಅಂಗದ ಹೇಳಿದಂತೆ. ಅದಕ್ಕೆ ಅಚ್ಯುತ್ ದಾಸರು ಹೇಳ್ತಿದ್ರು, ಏನಂದ್ರೆ ಈ ಅಂಗದ ಕುಮಾರ ಅಂತ ಹೆಸರು. ಅಂಗದ ಅಂದ್ರೆ ಯುವಕ. ಆ ಕಪಿಗಳ ಮಧ್ಯದಲ್ಲಿ ಬಹಳ ಎಳೆ ವಯಸ್ಸಿನವನು ಅಂಗದನೇ, ಯುವರಾಜ ಅವನು. ಕುಮಾರ ಅಂಗದ ಅಂತ ಅವನನ್ನ ಯಕ್ಷಗಾನದಲ್ಲೆಲ್ಲ ಕರೀತಕ್ಕಂಥ ವಾಡಿಕೆ ಇದೆ ಅದು. ಹಾಗೆ ನಮ್ಮ ಕುಮಾರರು ಕೂಡ ಹಾಗೆ ಅಂತ. ಅವರಿಗೆ ಸಮುದ್ರ ಹಾರಿ ಆ ಕಡೆ ಹೋಗ್ಲಿಕ್ಕೆ ಗೊತ್ತಿದೆ, ಈ ಕಡೆ ಬರೋದು ಅನುಮಾನ ಏನು ಇಲ್ಲ, ಬರೋದಿಲ್ಲ, ನಿಶ್ಚಯವೇ ಅದು ಅಂತ. ಅಲ್ಲಿ ಹೋದ್ಮೇಲೆ ನಿಧಾನಕ್ಕೆ ಅಲ್ಲೇ ಬೇರು ಇರ್ತಕ್ಕಂಥ ಸಂದರ್ಭ ಅಂತ ಅಲ್ಲೇ ಇದ್ಬಿಡ್ತಾರೆ ಅಂತ. ಆದ್ರೆ ಕ್ರಮೇಣ ನಮ್ಮತನವನ್ನು ಕಳ್ಕೊಳ್ತಾರೆ ತಲೆಮಾರುಗಳು ಕಳೆದ ಮೇಲೆ. ಈಗ ಉದಾಹರಣೆಗೆ ವೆಸ್ಟ್ ಇಂಡೀಸ್ ಇದೆ, ಅಲ್ಲಿ ಭಾರತೀಯರು ಅನೇಕರಿದ್ದಾರೆ, ಹಿಂದೆ ಬ್ರಿಟಿಷರ ಕಾಲದಲ್ಲಿ ಅಲ್ಲಿ ಹೋಗಿರ್ತಕ್ಕಂಥವ್ರು. ಇವತ್ತು ಅವ್ರ ಹೆಸರುಗಳು ಉಳ್ಕೊಂಡಿದ್ದಾವೆ, ಭಾರತೀಯ ಹೆಸರುಗಳು. ಕೆಲವ್ರ ಹೆಸರುಗಳು ಕೂಡ ವ್ಯತ್ಯಾಸ ಇದೆ, ಅಥವಾ ಅರ್ಧ ಹಾಗೆ ಅರ್ಧ ಹೀಗೆ ಇದೆ. ಅದು ಒಂದು ಮಾತ್ರ, ಉಳಿದಂತೆ ನೋಡಿದ್ರೆ ಅವರಿಗೆ ಯಾವ ಈ ಸಂಸ್ಕಾರವೂ ಕೂಡ ಇರೋದಿಲ್ಲ ಅಂತ, ಎಲ್ಲವನ್ನು ಕೂಡ ಕಳ್ಕೊಂಡಿರ್ತಾರೆ ಅವರು ಅಂತ. ಹಾಗಾಗಿ ಇದೊಂದು ದೊಡ್ಡ ಪಿಡುಗು ಸಮಾಜವನ್ನು ಬಾಧಿಸ್ತಾ ಇರುವಂಥದ್ದು. ಮೂಲವನ್ನು ಬಿಟ್ಟು ದೂರ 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 ಹಿಂದಿರುಗಿ ಬರದೇ ಇರೋಷ್ಟು ದೂರ ಹೋಗ್ತಾ ಇರುವಂಥದ್ದು ಇದೆಯಲ್ಲ, ದೊಡ್ಡ ಸಮಸ್ಯೆ ಇದು. ನಮ್ಮ ಸಂಸ್ಕೃತಿಗೆ, ಸಮಾಜಕ್ಕೆ ಇರ್ತಕ್ಕಂಥ ದೊಡ್ಡ ಸವಾಲು, ದೇಶಕ್ಕೆ ಸವಾಲು ಇದು. ಹಾಗಿರುವಾಗ ಸಾವಿರಾರು ಲಕ್ಷಾಂತರ ಯುವಕರು ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇದ್ರೆ, ಈ ಅನಿಲ್ನಿಗೆ ಏನಾಯ್ತೋ ಗೊತ್ತಿಲ್ಲ, ಅವನು ಈ ಕಡೆಗೆ ಬಂದ, ಆ ಕಡೆಯಿಂದ ಈ ಕಡೆಗೆ. ಅವನ ಹೆಂಡತಿ ಕೂಡ ಹ್ಞೂ ಸರಿ ಇದೆ ಹೋಗೋಣ ಅಂತ ಅವಳು ಕೂಡ ಒಟ್ಟಿಗೆ ಬಂದ್ಲು ಅಂತ. ನಾವು ಆಗ್ಲೇ ಹೇಳಿದ್ವು, ಒಂದು ಅಂಕ ಅವಳಿಗೆ ಜಾಸ್ತಿ ಅಂತ ಹೇಳಿದೆ ನಾವು, ಯಾಕೆಂದ್ರೆ ಅವಳು ಒಪ್ಪಿಗೆ ಕೊಟ್ಲಲ್ಲ, ಹಾಗಾಗಿ ಒಂದು ಅಂಕ ಅವಳಿಗೆ ಹೆಚ್ಚು ಅಂತ. ನಮ್ಮಲ್ಲಿ ನಮ್ಮ ಶಿವಗುರುಕುಲದ ಪ್ರಧಾನಾಚಾರ್ಯರು ಅವರು ಅಗ್ನಿಹೋತ್ರ ಇಡ್ತಕ್ಕಂಥ ಸಂಕಲ್ಪ ಮಾಡಿದ್ದಾರೆ. ಅಗ್ನಿಹೋತ್ರ ಇಡ್ತಾನೆ ಅಂತ ಒಂದು ಮನಸ್ಸು ಮಾಡಿದ್ದಾರೆ ಅವರು. ಅದಕ್ಕೆ ಅಗ್ನಿಹೋತ್ರ ಇಟ್ಟರೆ ಸುಲಭ ಇಲ್ಲ, ಜೀವನ ಸ್ವಲ್ಪ ಸ್ವಾತಂತ್ರ್ಯ ಎಲ್ಲ ಕಡಿಮೆ ಆಗ್ತದೆ, ನಿತ್ಯ ತ್ರೇತಾಗ್ನಿಯ ಉಪಾಸನೆ ಮಾಡ್ಬೇಕಾಗ್ತದಲ್ಲ, ಹಾಗಾಗಿ ಮೊದಲಿನ ಸ್ವಾತಂತ್ರ್ಯ ಇರೋದಿಲ್ಲ. ಪತ್ನಿಗೆ ತುಂಬ ಜವಾಬ್ದಾರಿ ಇರ್ತವೆ ಅಗ್ನಿಹೋತ್ರದಲ್ಲಿ. ಈಗ ಪತಿ ಒಂದು ವೇಳೆ ಇಲ್ಲದೆ ಇದ್ರೆ ಪತ್ನಿ ಆ ಕಾರ್ಯ ಮಾಡ್ಬೇಕಾಗ್ತದೆ, ಅವಳಿಗೆ ಹೋಮ ಮಾಡುವಂತ ಅವಕಾಶ ಇದೆ ಅಲ್ಲಿ ಅಂತ, ಪತಿ ಅನುಪಸ್ಥಿತಿಯಲ್ಲಿ ಅಂತ. ಅದರಲ್ಲಿ ಪತ್ನಿ ಒಪ್ಪಿಗೆ ಇಲ್ಲದೆ ಅಗ್ನಿಹೋತ್ರ ಇಡೋಕ್ಕಾಗೋದಿಲ್ಲ, ಪತ್ನಿ ಒಪ್ಪಿಗೆ ಇದ್ದೇ ಇಡ್ಬೇಕಾಗ್ತದೆ. ನಾವಾಗಲೂ ಹೇಳಿದ್ವಿ, ಈ ಪತ್ನಿಗೆ ಹೆಚ್ಚು ಅಂಕ ಸಿಗ್ಬೇಕು ಇದರಲ್ಲಿ ಅಂತ, ಯಾಕೆಂದ್ರೆ ಅವಳು ಒಪ್ಪಿಗೆ ಕೊಟ್ಲಲ್ಲ ಅಂತ.
ಒಪ್ಪಿಗೆ ಕೊಡೋದು ಬಹಳ ಕಷ್ಟ ಇದೆ ಅದಕ್ಕೆ ಅಂತ. ಈಗ ಅಂಥದ್ದೇ ಒಂದು ನಿರ್ಧಾರ ಇದು. ಹಾಗಾಗಿ ಈ ಮಗನೂ ಕೂಡ ಒಂದು ಆದರ್ಶವನ್ನ ಸಮಾಜದ ಮುಂದೆ ತೋರಿಸಿದ್ದಾನೆ. ಒಂದು ಮನೆಗೆ ಊರಿಗೆ ಮರಳಿ ಬಂದಿರುವಂಥದ್ದು ಕೆಲಸ ಬಿಟ್ಟು ಇಬ್ಬರು ಕೂಡ, ಇನ್ನೊಂದು ತಂದೆಯ ಕರೆಗೆ ಹೋಗಟ್ಟಿರುವಂಥದ್ದು. ಈಗ ಮಕ್ಕಳು ಯಾಕೆ ಬೇಕು ಹೇಳಿ? ಇಂಥ ಸಮಯದಲ್ಲಿ ಆಗ್ಬೇಕು ಅವರು ಅಂತ. ಇಲ್ದಿದ್ರೆ ಮಕ್ಕಳು ಯಾಕೆ ಬೇಕು ಹೇಳಿ? ಮಕ್ಕಳು ಬೇಕು ಯಾಕೆ ಅಂತ ಈ ಪ್ರಶ್ನೆ ಉತ್ತರ ಕೊಡಿ ಅಂತ. ನಿಜವಾಗಿ ನಮಗೆ ಬೇಕಾದಾಗ ಅವ್ರು ಆಗದೇ ಇದ್ರೆ ಮಕ್ಕಳು ಯಾಕೆ ಹೇಳಿ? ಆದ್ರೆ ಈ ಮಗ ತನ್ನ ತಂದೆಗೆ ಆ ಸಮಯದಲ್ಲಿ ಒದಗಿದ್ದಾನೆ ಅಂತ, ಅವನು ಬಿಟ್ಟು ಬಂದಿದ್ದಾನೆ ಬೆಂಗಳೂರನ್ನ ಅಂತ. ನೀವೆಲ್ಲರೂ ಕೂಡ ಅಭಿನಂದಿಸ್ಬೇಕು. ನಿಮ್ಮ ನಿಮ್ಮ ಮಕ್ಕಳ ಮುಂದೆ ಈ ಅನಿಲನ ಸುದ್ದಿ ಆಗಾಗ ಹೇಳ್ತಾ ಇರ್ಬೇಕು, ಅವನು ಹೀಗೆ ಮಾಡ್ದ ಅಂತ. ಯಾಕಂದ್ರೆ ಅವ್ರಿಗೂ ಒಂದು ಒಳ್ಳೆ ಬುದ್ಧಿ ಬರ್ಬೋದು ಯಾವತ್ತಾರು ಒಂದ್ ದಿವಸ, ಅವರು ಕೂಡ ಊರಿನ ಕಡೆಗೆ ಹೆಜ್ಜೆ ಹಾಕ್ಬೋದು ಅಂತ. ದಾರಿ ಇದೆ ಬದುಕಲಿಕ್ಕೆ. ಈಗ ಭೂಮಿ ಮಾತ್ರ ಅಲ್ಲ, ಕೃಷಿ ಮಾತ್ರ ಅಲ್ಲ, ಬೇರೆ 100 ದಾರಿಗಳಿದೆ. ನಾವು ಬೆಂಗಳೂರು ಸೇರಿಯೇ ಬದುಕಬೇಕು ಅಂತಿಲ್ಲ, ಏನು ವಿದೇಶಕ್ಕೆ ಹೋಗಿಯೇ ಬದುಕಬೇಕು ಅಂತಿಲ್ಲ. ನಿಮ್ಮ ಪೂರ್ವಜರು ಬದುಕಿದ್ದಾರೆ ಈ ಊರಿನಲ್ಲಿ, ನೀವು ಬದುಕ್ಬೋದು, ಸಾಧ್ಯ ಇದೆ ಅಂತ. ನಾವು ಯಾವಾಗಲೂ ಹೇಳೋದು, ನೀವು ಬೆಂಗಳೂರಿಗೂ ನಿಮ್ಮೂರಿಗೂ ಒಂದು ದೊಡ್ಡ ವ್ಯತ್ಯಾಸ ಇದೆ. ಅದೇನು ಅಂದ್ರೆ, ಬೆಂಗಳೂರಲ್ಲಿ ವಿಷದ ಗಾಳಿ, ಅಂದ್ರೆ ಉಸಿರಾಡುವ ಗಾಳಿ ಕೂಡ ಶುದ್ಧ ಅಲ್ಲ. ನಿಮ್ಮೂರಲ್ಲಿ ಶುದ್ಧ ಗಾಳಿ ಇದೆ, ಶುದ್ಧವಾದ ನೀರಿದೆ. ಕಾರ್ಪೊರೇಷನ್ ವಾಟರ್ ಅಲ್ಲ, ಕಾರ್ಪೊರೇಷನ್ ನೀರು ಅಂತ ಇರ್ತದಲ್ಲ, ಅದು ಒಳ್ಳೆ ಶಬ್ದ ಅದು ಕೇಳೋದಕ್ಕೆ. ಆದ್ರೆ ಅದ್ರ ಹಿಂದೆ ಏನಿದೆ ಅಂತ ಹುಡ್ಕೊಂಡು ಹೋದ್ರೆ ಅದು ಕುಡಿಯೋದೇ ಅಲ್ಲ, ಅದು ಅದನ್ನ ಅಂತ ಕುಡಿಯೋದಕ್ಕೆ ವರ್ಜ್ಯ ಅದು ಅಂತ ಹಾಗಿರ್ತದೆ ಅದು. ಆದ್ರೆ ನಿಮ್ಮೂರಲ್ಲಿ ಇಲ್ಲೆಲ್ಲ ಅಬ್ಬಿ ನೀರು ಇರ್ಬೋದು, ಬಾವಿ ನೀರು ಇರ್ಬೋದು, ಅಂತ ಶುದ್ಧವಾದ ಜಲ ಇದೆ ನಿಮ್ಮೂರಲ್ಲಿ, ಸಂಸ್ಕೃತಿ ಇದೆ, ನಿಮ್ಮ ಪೂರ್ವಜರು ಉಪಾಸನೆ ಮಾಡ್ಕೊಂಡು ಬಂದಿರತಕ್ಕಂಥ ದೇವತೆಗಳಿದ್ದಾರೆ ಇಲ್ಲಿ, ರೀತಿ ರಿವಾಜುಗಳಿದೆ, ಸಂಪ್ರದಾಯಗಳಿದೆ. ಇದೆಲ್ಲ ಪಾಲನೆ ಆಗ್ಬೇಕು, ಮನೆ ಮುಂದುವರಿಬೇಕು, ವಂಶಗಳು ಮುನ್ನಡಿಬೇಕು, ವಂಶಗಳೆಲ್ಲ ನಿರ್ವಂಶ ಆಗ್ಬಾರ್ದು, ನಮ್ಮ ಮಕ್ಕಳು ಪರದೇಶಗಳಾಗಬಾರ್ದು. ಇದು ನಮ್ಮ ದೊಡ್ಡ ಹಂಬಲ, ದೊಡ್ಡ ಆಸೆ. ಈ ಮನೆಯಲ್ಲಿ ಅದಕ್ಕೊಂದು ದೊಡ್ಡ ಒತ್ತಾಸೆಯನ್ನು ನೋಡಿ ನಾವು ತುಂಬಾ ಸಂತೋಷಪಟ್ಟು ಈ ಮಕ್ಕಳ ಬಗ್ಗೆ ತುಂಬಾ ಅಭಿಮಾನ ಅಂತ ಅನಿಸ್ತು. ಸುಧಾಕರ ತನ್ನ ಮಕ್ಕಳಿಗೆ ತುಂಬಾ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾನೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಈ ಅಖಿಲ ಮಠದ ಸೇವೆಯಲ್ಲಿದ್ಲು, ಸೇವೆ ಮಾಡ್ತಾ ಇದ್ಲು ಯಾವಾಗಲೂ. ಈಗ ಇವನನ್ನು ನೋಡಿದ್ರೆ ಮಗ ಇವನು ಕೂಡ ಒಂದು ಒಳ್ಳೆಯ ಪ್ರವೃತ್ತಿ ಅವನಲ್ಲಿದೆ ಅನ್ನೋದು ತುಂಬಾ ತುಂಬಾ ನಮಗೆ ಸಂತೋಷವನ್ನು ಕೊಡುವಂಥದ್ದು. ಹಾಗಾಗಿ ಇಂಥ ಒಳ್ಳೆ ಸಂದೇಶಗಳನ್ನ ಇವತ್ತಿನ ಕಾರ್ಯಕ್ರಮದಿಂದ ಸ್ವೀಕಾರ ಮಾಡೋಣ. ಮತ್ತು ಇದೊಂದು ಒಳ್ಳೆ ಸಂದರ್ಭಗಳು ಅಂತ. ಈಗ ಗುರು ಭಿಕ್ಷೆ ಎನ್ನುವಾಗ ಆ ಒಂದು ಗುರುಸ್ಮರಣೆ, ಆ ಒಂದು ಗುರುವಿಗೆ ಗೌರವ ಸಲ್ಲಿಸ್ತಕ್ಕಂಥ ಒಂದು ಭಾವ, ಜೀವನಕ್ಕೆ ಗುರು ಬೇಕು, ಗುರು ಬೇಕು, ದಾರಿ ತೋರಿಸುವವರು ಬೇಕು, ಆಶೀರ್ವಾದ ಮಾಡೋರು ಬೇಕು ಅನ್ನುವಂಥ ಒಂದು ಭಾವ. ದೇವತೆಗಳ ಆರಾಧನೆ ಮನೆಯಲ್ಲಿ ನಡೆದಾಗ ಒಂದು ಈ ಜಗತ್ತಿನ ಒಡೆಯನೊಬ್ಬರಿದ್ದಾನೆ ಅಂತ, ಈ ಜಗತ್ತನ್ನು ಪಾಲಿಸುವವನಿದ್ದಾನೆ, ನಮಗೂ ನಾಥ ಅವನೇ, ನಮಗೂ ಒಡೆಯ ಅವನೇ, ಅವನೇ ನಮಗೆ ದಿಕ್ಕು ಅನ್ನುವ ಭಾವ ಒಂದ್ಸರಿ ಬರ್ತದೆ ನೋಡಿ ಅಂತ. ಒಂದು ಭಕ್ತಿಯ ಅಲೆ ಒಂದ್ಸಾರಿ ನಮ್ಮ ಮೇಲೆ ಅದು ಹಾದು ಹೋದಾಗ ಜೀವನ ಬೇರೆ ಆಗ್ತದೆ ಅಂತ, ಮನಸ್ಸು ಬೇರೆ ಆಗ್ತದೆ. ಒಂದ್ಸಾರಿ ಮಿಂದು ಮಡಿಯಾದಂಥ ಭಾವ ಬರ್ತದೆ ನೋಡಿ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ನಡೀತಾ ಇರಬೇಕು, ಅಲ್ಲಲ್ಲಿ ಅಲ್ಲಲ್ಲಿ ನಡೀತಾ ಇರಬೇಕು, ಆಗಾಗ ನಡೀತಾ ಇರಬೇಕು ಎಂಬುದಾಗಿ ನಾವು ಬಯಸುವಂಥದ್ದು. ಇದೊಂದು ಏಕಾದಶಿ ದ್ವಾದಶಿಯ ಸಂದರ್ಭವೂ ಒದಗಿ ಬಂತು ಈ ಮನೆಗೆ. ತಾನಾಗಿ ಈ ಮನೆಯ ಸೊಸೆ ಪ್ರಗತಿ ಆಕೆ ಹೇಳ್ತಾ ಇದ್ಲು, ಸಾಲಿಕೊಪ್ಪದಲ್ಲಿ ನಾವಿದ್ದಾಗ ಆಕೆ ಬಂದು ಅಲ್ಲಿ ಏಕಾದಶಿ ದ್ವಾದಶಿ ಕಾರ್ಯಕ್ರಮ ನಡೀತಾ ಇತ್ತು, ದ್ವಾದಶಿ ಭಿಕ್ಷೆ ವಿಶೇಷ ಮಠದಲ್ಲಿ. ಆಕೆ ಮನಸ್ಸಲ್ಲೇ ಒಂದು ಅಂದ್ಕೊಂಡ್ಲಂತೆ, ನಮ್ಮನೇಲೂ ದ್ವಾದಶಿ ಭಿಕ್ಷೆನೇ ಆಗ್ಬೋದಾಗಿತ್ತು, ದ್ವಾದಶಿಗೆ ನಮ್ಮನೇಲಿ ಗುರುಗಳು ಇರ್ಬೋದಾಗಿತ್ತು ಅಂತ. ಹಾಗೆ ಆಯ್ತು. ಅವಳೇ ನಮ್ಮ ಬಾಯಿ ಬಿಟ್ಟು ಹೇಳಿದ್ದಲ್ಲ, ಕಿವಿಯಿಂದ ಹೊರಗೆ ಬಂದು ಕೇಳಿಸ್ಕೊಂಡಿದ್ದು ಅಲ್ಲ ಅದು. ಆದ್ರೆ ನಿಮ್ಮೊಂದು ಒಳ್ಳೆ ಅಪೇಕ್ಷೆ, ಸಾತ್ವಿಕ ಅಪೇಕ್ಷೆ ಪ್ರಾಮಾಣಿಕವಾಗಿ ಹುಟ್ಟಿದ್ರೆ ದೇವರು ಕೇಳಿಸ್ಕೊಳ್ತಾನೆ ಅದನ್ನು ಅಂತ. ನೀವು ಎಲ್ಲಿಯೂ ಅರ್ಜಿ ಕೊಡದೆ, ಏನೊಂದು ಒತ್ತಾಯವನ್ನು ಮಾಡದೆ ಅದರಷ್ಟಕ್ಕೆ ಅದು ನಡೆದು ಹೋಗ್ತದೆ ಅಂತ ಅನ್ನೋದಕ್ಕೆ ಉದಾಹರಣೆ. ನಿಮ್ಮ ಮನಸ್ಸಲ್ಲಿ ಇದು ಬಂದ್ರೆ ಸಾಕು, ಅಲ್ಲೇ ಅದನ್ನು ಕೇಳುವಂತವನು ಇರ್ತಾನೆ ಅಂತ. ಅಲ್ಲೇ ಕಿವಿ, ಅಂತರಂಗದ ಕಿವಿ, ಅಲ್ಲಿ ಪರಮಾತ್ಮ ಕಿವಿ ತೆರೆದು ಕೇಳ್ತಾನೆ ಅಲ್ಲಿಂದ ಅನ್ನೋದಕ್ಕೆ ತಾನಾಗಿ ಹಾಗೆ ಒದಗಿ ಬಂದಿರುವಂಥದ್ದು. ಯಾಕೆಂದ್ರೆ ಇದು ಒದಗಿಸಲಿಕ್ಕೆ ಸುಲಭ ಇಲ್ಲ. ಇವತ್ತಿನ ನಮ್ಮ ಪರಿಸ್ಥಿತಿಯಲ್ಲಿ ಯಾರೋ ಒಬ್ಬರಿಗೆ ಏಕಾದಶಿ ದ್ವಾದಶಿ ಒದಗಿಸ್ಬೇಕು ಅಂದ್ರೆ ಅದು ಯಾರ ಕೈಲೂ ಇಲ್ಲ ಅನ್ನುವಂಥ ಸಂದರ್ಭ ಇದೆ. ಹಾಗಾಗಿ ಅದು ಒದಗಿ ಬಂದಿದ್ದು ಅದನ್ನು ಸೂಚಿಸ್ತದೆ ಎಂಬುದಾಗಿ ನಾವು ಭಾವಿಸ್ತೇವೆ. ನೀವೆಲ್ಲ ಪ್ರೀತಿ ಇಟ್ಟು ಬಂದಿದ್ದೀರಿ. ಸುಧಾಕರ ಸಮೂಹ ಜೀವಿ ಅವನು ಒಂಟಿ ಅಲ್ಲ, ಸ್ವಾರ್ಥಿ ಅಲ್ಲ, ಸಮಾಜದ ಬಗ್ಗೆ ಕಳಕಳಿ ಇರೋಂಥವನು. ನೀವೆಲ್ಲರೂ ಸ್ಪಂದಿಸಿ ಬಂದಿದ್ದೀರಿ. ಸುಧಾಕರ್ ಹೇಳಿದಾಗೆ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಯವರೆಗೆ ಅಂತ, ಗೋಕರ್ಣ ಮಂಡಲ ಅಂತ ಹೇಳ್ತಾರಲ್ಲ, ಗೋಕರ್ಣ ಮಂಡಲದ ಬೇರೆ ಬೇರೆ ಪ್ರಾಂತದ ಪ್ರಾತಿನಿಧ್ಯ ಎಲ್ಲಿದೆ ಅಂತ, ಬೇರೆ ಬೇರೆ ಕಡೆಯಿಂದ ಇಲ್ಲಿಗೆ ಶ್ರೀಮಠದ ಶಿಷ್ಯರು ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ ಅಂತ. ಅವರೆಲ್ಲರಿಗೂ ಶ್ರೇಯಸ್ಸಾಗಲಿ, ಈ ಮನೆಗೂ ಕೂಡ ಶ್ರೇಯಸ್ಸಾಗಲಿ. ಆದಿ ವ್ಯಾಧಿಗಳಿಂದ ಮುಕ್ತವಾದ ಧರ್ಮ ಮಾರ್ಗದಲ್ಲಿ ನಡೀತಕ್ಕಂಥ ನಿರಂತರ ಸೌಖ್ಯವನ್ನ, ಶ್ರೇಯಸ್ಸನ್ನು ಕಾಣುವಂಥ ಒಂದು ಮನೆಯಾಗಿ ಇದು ಮುಂದುವರಿಲಿ. ಮುಂದೆ ಬರುವ ಮುಂದಿನ ಪೀಳಿಗೆಗಳು ಕೂಡ ಹಾಗೆ ಇದು ಮುಂದುವರಿಲಿ. ಬೆಳಗೋಡಿನಲ್ಲಿ ಒಂದು ಕುಟುಂಬ, ಆ ಒಂದು ಕುಟುಂಬ ಅದು ಮುಂದುವರಿಬೇಕು ಯಾವಾಗಲೂ ಎಂಬುದಾಗಿ ನಾವು ಆಶಿಸಿ, ನಿಮಗೂ ಎಲ್ಲ ಇಂಥ ಶುಭಗಳು ಪ್ರಾಪ್ತ ಆಗಲಿ. ಇವತ್ತು ಯಾರು ಇಲ್ಲಿ ಬಂದಿದ್ದೀರಿ ನಿಮಗೂ ಹಾಗೆ ಆದಿ ವ್ಯಾಧಿಗಳಿಂದ ಮುಕ್ತವಾದ ಬದುಕು ನಿಮಗೆ ಸಿಗಲಿ, ನಿಮಗೆ ನಿಮ್ಮ ಮೂಲ ನೆಲೆ ಸಿಗಲಿ, ನೀವು ಬೇರೆಗೆ ಮರಳುವಂತೆ ಆಗಲಿ, ನೀವೆಲ್ಲಿಂದ ನಿಮ್ಮ ಉದ್ಭವ ಅಲ್ಲಿಗೆ ನೀವು ಮರಳುವಂತ ಆಶೀರ್ವಾದ ನಿಮ್ಗೆ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಇವತ್ತು ಒದಗಿ ಬರಲಿ ಎಂಬುದಾಗಿ ನಾವು ಆಶಿಸಿ, ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಯುವಕರಿಗೆ ಒಂದು ಸಂದೇಶ ಇದೆ ಎಂಬುದನ್ನು ಮತ್ತೊಮ್ಮೆ ನೆನಪಿಸಿಕೊಂಡು ಒಂದ್ಸಾರಿ ನೀವು ಎಲ್ಲೇ ಇರಿ ಈ ಪ್ರಪಂಚದ ಮೂಲೆಯಲ್ಲಿ ಒಂದ್ಸಾರಿ ಈ ಮಾತುಗಳನ್ನ ಕಿವಿಯಾರೆ ಕೇಳಿ ಮನಸ್ಸಲ್ಲಿ ಮನನ ಮಾಡಿ, ನಾನು ಎಲ್ಲಿ ಅವನು, ನಾನು ಎಲ್ಲಿಗೆ ಸಲ್ಲುವವನು, ನಾನು ಎಲ್ಲಿರ್ಬೇಕಾದವನು, ಮತ್ತೆ ಹೇಗಿರ್ಬೇಕಾದವನು ನಾನು ಎಂಬುದನ್ನು ಒಮ್ಮೆ ಅವರು ನೆನಪು ಮಾಡಿಕೊಂಡ್ರೆ ಈ ಮಾತುಗಳು ಸಾರ್ಥಕ ಎಂಬುದಾಗಿ ಭಾವಿಸಿ ಎಲ್ಲರನ್ನೂ ಪರಮ ಪ್ರೇಮದಿಂದ ಹರಸ್ತೇವೆ, ಆಶೀರ್ವದಿಸ್ತೇವೆ. ನಿಮಗೆಲ್ಲರಿಗೂ ರಾಮಾನುಗ್ರಹ ಪರಿಪೂರ್ಣವಾಗಿ ಒದಗಿ ಬಂದು ತಂಪು ಜೀವನ, ಸಂಸಾರದ ಬಿಸಿಲ ಬೇಗೆಯ ಮಧ್ಯದಲ್ಲಿ ತಂಪು ಜೀವನ, ನೆಮ್ಮದಿಯ ಜೀವನ ಮತ್ತು ಬೆಳಕಿನ ಜೀವನ, ಧರ್ಮ ಮಾರ್ಗದಲ್ಲಿ ಮುಂದುವರೆದು ಹೋಗ್ತಕ್ಕಂಥ ಬೆಳಕಿನ ಜೀವನ ನಿಮ್ಮೆಲ್ಲರದೂ ಆಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimad Jagadguru Shankaracharya ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.